ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಾರ್ಚ್ 11ನೇ ತಾರೀಕು ಭಾರತ ದೇಸಿಯಾಗಿ ಡೆವಲಪ್ ಮಾಡಿದ Agni 5 ಕ್ಷಿಪಣಿಯ ಈ MIRV ವರ್ಷನ್ನ ಮೊದಲ ಹಾರಾಟ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿದೆ. ಈ ಮೂಲಕ ವಿಶ್ವದ ಪ್ರಬಲ ರಾಷ್ಟ್ರಗಳ ಪಟ್ಟಿಗೆ ಭಾರತ ಸೇರ್ಪಡೆಯಾಗಿದೆ. ಆದರೆ ಭಾರತ ಈ ಪರೀಕ್ಷೆ ನಡೆಸೋ ಮುಂಚೆನೆ China ತನ್ನ ಗುಳ್ಳೆನರಿ ಬುದ್ಧಿಯನ್ನು ತೋರಿಸಿ ಭಾರತ ಏನು ಮಾಡುತ್ತೆ ಅನ್ನೋದರ ಮೇಲೆ ಕದ್ದು ನೋಡಿತ್ತು, ಕಳ್ಳಗಣ್ಣಿಟ್ಟಿತ್ತು ಅನ್ನೋ ಮಾಹಿತಿ ಈಗ ಸಿಕ್ಕಿದೆ. ಈ Agni 5 ಕ್ಷಿಪಣಿ ಟೆಸ್ಟ್ ನಡೆಯೋ ಒಂದು ವಾರದ ಹಿಂದೆನೆ China ಫುಲ್ ರೆಡಿಯಾಗಿ ಭಾರತದ ಕಡಲ ತೀರಕ್ಕೆ ಎಂಟ್ರಿ ಕೊಟ್ಟಿತ್ತು. ಭಾರತದ ಈ ನೂತನ ಶಕ್ತಿ ಸಾಮರ್ಥ್ಯ ನೋಡೋಕೆ China ತನ್ನ ರಿಸರ್ಚ್ ಹಡಗನ್ನ ಬಂಗಾಳ ಕೊಲ್ಲಿಯಲ್ಲಿ ನಿಯೋಜನೆ ಮಾಡಿತ್ತು. ಅಲ್ಲಿಂದ ಕದ್ದು ನೋಡಿತ್ತು ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಒಡಿಶಾ ಕರಾವಳಿಯ ಡಾಕ್ಟರ್ APJ Abdul Kalam ದ್ವೀಪದಿಂದ ಮಾಡಲಾದ ಈ ಟೆಸ್ಟ್ನ ಪ್ರತಿಯೊಂದು ಹೆಜ್ಜೆಯನ್ನು ಕಳ್ಳಗಣ್ಣಿಟ್ಟು ಈ ಕಳ್ಳ ಡ್ರ್ಯಾಗನ್ ನೋಡ್ತಾ ಇತ್ತು. 4425 ಟನ್ ತೂಕದ ಈ China ಹಡಗು ಮಾರ್ಚ್ 10ನೇ ತಾರೀಕು ಬಂಗಾಳ ಕೊಲ್ಲಿಯಲ್ಲಿ ಇತ್ತು ಅಂತ ಈಗ ಕನ್ಫರ್ಮ್ ಆಗಿದೆ. ಅಂದಹಾಗೆ China ಇತ್ತೀಚೆಗಷ್ಟೇ Maldives ನಲ್ಲೂ ಕೂಡ ಇದೇ ರೀತಿ ರಿಸರ್ಚ್ ಹಡಗಿನ ಹೆಸರಲ್ಲಿ ಕಳ್ಳಗಣ್ಣಿಡೋ ಸ್ಪೈ ಹಡಗನ್ನು ಕಳಿಸಿತ್ತು. ಪ್ರಶ್ನೆ ಮಾಡಿದಾಗ, ಏ ಇಲ್ಲ ರೀ, ಬರೀ ಸೈಂಟಿಫಿಕ್ ರಿಸರ್ಚ್ ಅಷ್ಟೇ ಅಂತ ಹೇಳಿತ್ತು. ಆದರೆ ಭಾರತ ಮತ್ತು ಕೆಲ ದೇಶಗಳಿಗೆ ಚೀನಾದ ಈ ರಿಸರ್ಚ್ ವೇಷ ಹೊತ್ತ ಹಡಗಿನ ಮೇಲೆ ಸಿಕ್ಕಾಪಟ್ಟೆ ಡೌಟ್ಸ್ ಇದೆ. ಈ ಮೂಲಕ China ಹಿಂದೂ ಮಹಾಸಾಗರದಲ್ಲಿರೋ ದೇಶಗಳ ನೌಕಾಪಡೆಯ ಸೂಕ್ಷ್ಮ ಡೇಟಾಗಳನ್ನು ಕಲೆಕ್ಟ್ ಮಾಡ್ತಾ ಇದೆ. ಇದನ್ನು ತನ್ನ ಸೇನಾ ಉದ್ದೇಶಗಳಿಗೆ, ಪ್ರಮುಖವಾಗಿ ಸಬ್ಮರೀನ್ ಕಾರ್ಯಾಚರಣೆಗಳಿಗೆ ಬಳಸ್ತಾ ಇದೆ ಅಂತ ಭಾರತ ಸೇರಿ ಅನೇಕ ರಾಷ್ಟ್ರಗಳು ಅನುಮಾನ ವ್ಯಕ್ತಪಡಿಸ್ತಾನೆ ಇವೆ. ಈಗ ಅದನ್ನೇ MIRV ಕ್ಷಿಪಣಿ ಪರೀಕ್ಷೆ ವೇಳೆ multiple independently targetable reentry vehicle ಸಾಮರ್ಥ್ಯದ ಈ ಕ್ಷಿಪಣಿ ಪರೀಕ್ಷೆ ವೇಳೆ China ಕಳ್ಳಗಣ್ಣಿಡೋಕೆ ಬಳಸಿತ್ತು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಮತ್ತೊಂದು ಕಡೆ ಮಾರ್ಚ್ 9ನೇ ತಾರೀಕು Arunachal Pradesh ಕ್ಕೆ, ಭಾರತದ ರಾಜ್ಯವಾಗಿರೋ Arunachal Pradesh ಕ್ಕೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ Modi ಯವರು ಭೇಟಿ ಕೊಟ್ಟರು. ಟನಲ್ಗಳನ್ನು ಉದ್ಘಾಟನೆ ಮಾಡಿ ಬಂದರು. ಆದರೆ ಈ ವಿಚಾರಕ್ಕೂ ಕೂಡ China ಕಿರಿಕಿರಿ ಮಾಡ್ತಾ ಇದೆ. Modi ಯಾಕೆ ಹೋಗಬೇಕು? Arunachal Pradesh ಭಾರತದ ಭಾಗ ಅಲ್ಲ, ಅದು ಚೀನಾಕ್ಕೆ ಸೇರಿತು, ಗಡಿನೂ ಇತ್ಯರ್ಥ ಆಗಿಲ್ಲ, ಈ ರೀತಿ ಜಾಗಗಳಿಗೆಲ್ಲ ಭಾರತದ ಪ್ರಧಾನಿ ಹೋದರೆ ಸಮಸ್ಯೆ ಜಾಸ್ತಿ ಆಗುತ್ತೆ ಅಂತ ಡ್ರ್ಯಾಗನ್ ಬಾಯ್ ಬಾಯ್ ಬಡ್ಕೊಂಡಿದೆ. ಜೊತೆಗೆ ಅಲ್ಲಿನ ಜಂಗ್ನಾನ್ ಪ್ರದೇಶ ಚೀನಾದ ಟೆರಿಟರಿ, ಅದು ಭಾರತ ಕಾನೂನು ಬಾಹಿರವಾಗಿ ಇದನ್ನು Arunachal Pradesh ಅಂತ ಮಾಡಿಕೊಂಡಿದೆ. China ಅದನ್ನು ಒಪ್ಪಲ್ಲ. ಜಾಂಗ್ನಾನ್ ಪ್ರದೇಶದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸೋಕೆ ಭಾರತಕ್ಕೆ ಹಕ್ಕಿಲ್ಲ. ಇಲ್ಲಿಗೆ ಭಾರತೀಯರು ಭೇಟಿ ಕೊಡೋದನ್ನ, ಭಾರತದ ನಾಯಕರು ಭೇಟಿ ಕೊಡೋದನ್ನ ಖಂಡಿಸ್ತೀವಿ ಅಂತ China ವಿದೇಶಾಂಗ ಸಚಿವಾಲಯದ ವಕ್ತಾರ ವಾಂಗ್ ವೆನ್ಬಿನ್ ಹೇಳಿದ್ದಾರೆ. ಚೀನಾದ ಈ ಉದ್ದಟತನದ ಹೇಳಿಕೆಗೆ ಭಾರತ ತಕ್ಕ ಉತ್ತರವನ್ನು ಕೊಟ್ಟಿದೆ. ಭಾರತೀಯ ನಾಯಕರು ಬೇರೆ ರಾಜ್ಯಗಳಿಗೆ ಭೇಟಿ ಕೊಟ್ಟಂತೆ Arunachal Pradesh ಕ್ಕೂ ಭೇಟಿ ಕೊಡ್ತಾರೆ. China ಈ ರೀತಿ ಹೇಳಿಕೆ ಕೊಟ್ಟಿರೋದು ಅಸಂಬದ್ಧ ಅಂತ ಕರೆದಿದೆ. ಜೊತೆಗೆ Arunachal Pradesh ಭಾರತದ ಅವಿಭಾಜ್ಯ ಅಂಗ ಮತ್ತು ಬೇರ್ಪಡಿಸಲಾಗದ ಅಂಗ. ಈ ಬಗ್ಗೆ ಸಾಕಷ್ಟು ಸಂದರ್ಭಗಳಲ್ಲಿ ಚೀನಾದವ್ರಿಗೆ ನಾವು ಹೇಳಿದ್ದೀವಿ. China ಅರುಣಾಚಲದ ಬಗ್ಗೆ ಈ ರೀತಿ ಕಮೆಂಟ್ ಮಾಡೋದನ್ನು ಭಾರತ ರಿಜೆಕ್ಟ್ ಮಾಡುತ್ತೆ ಅಂತ ಸೈಡಿಗೆ ತಳ್ಳಿ ಬಿಸಾಕಿದ್ದಾರೆ ಭಾರತೀಯ ವಿದೇಶಾಂಗ ಇಲಾಖೆಯವರು. ಮಹತ್ವದ ಬೆಳವಣಿಗೆಯಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval Israel ಪ್ರಧಾನಮಂತ್ರಿ Benjamin Netanyahu ಅವರನ್ನ ಮೀಟ್ ಮಾಡಿ ಮಾತಾಡಿದ್ದಾರೆ. Gaza ದಲ್ಲಿ ಯುದ್ಧ ಮುಂದುವರೆದಿರೋ ಹೊತ್ತಲ್ಲೇ ಇಬ್ಬರು ನಾಯಕರು ಈ ಭೇಟಿ ಮಾಡಿರುವುದು ಮಹತ್ವ ಪಡ್ಕೊಂಡಿದೆ. ಇದರಲ್ಲಿ Gaza ಯುದ್ಧದಲ್ಲಿ ಕದನ ವಿರಾಮ ಘೋಷಣೆ ಹಾಗೂ ಒತ್ತೆಯಾಳುಗಳ ಬಿಡುಗಡೆ ಸಂಬಂಧ ಚರ್ಚೆ ನಡೆಸಲಾಗಿದೆ. ಅಲ್ಲದೆ Gaza ದಲ್ಲಿ ಮಾನವೀಯ ನೆರವು ಪೂರೈಕೆ ವಿಚಾರದ ಬಗ್ಗೆನೂ ಡಿಸ್ಕಸ್ ಮಾಡಲಾಗಿದೆ ಅಂತ ನೆತನ್ಯಾಹು ಹೇಳ್ಕೊಂಡಿದ್ದಾರೆ. ಈ ಸಭೆಯಲ್ಲಿ ರಾಷ್ಟ್ರೀಯ ಭದ್ರತಾ ಪಡೆಯ ನಿರ್ದೇಶಕರು, Israel ನ ವಿದೇಶಾಂಗ ನೀತಿಯ ಸಲಹೆಗಾರರು, Israel ನಲ್ಲಿರೋ ಭಾರತೀಯ ರಾಯಭಾರಿ ಕಚೇರಿಯ ಅಧಿಕಾರಿಗಳು ಪಾಲ್ಗೊಂಡಿದ್ರು. ಅತ್ತ Ramzan ತಿಂಗಳ ಮುನ್ನ Gaza ದಲ್ಲಿ ಕದನ ವಿರಾಮ ಘೋಷಣೆಯಾಗಬೇಕು ಅಂತ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಇತ್ತೀಚಿನ ದಿನಗಳಿಂದ ಹೇಳ್ತಾನೆ ಬಂದಿದ್ರು. ಆದರೆ Gaza ದಲ್ಲಿ ನಾವು ಆಕ್ರಮಣಕಾರಿ ದಾಳಿಯನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಬೈಡೆನ್ ಮಾತಿಗೆ ನೆತನ್ಯಾಹು ಟಕ್ಕರ್ ಕೊಟ್ಟಿದ್ರು. ಹೀಗಾಗಿ ಇದೇ ಹೊತ್ತಲ್ಲಿ ಈ ಭೇಟಿಯಾಗಿರೋದು, ಭಾರತ Israel ಗೆ ಯುದ್ಧ ನಿಲ್ಲಿಸಲು ಶಾಂತಿ ಮಂತ್ರದ ಸಲಹೆಯನ್ನು ಕೊಟ್ಟಿದೆ ಅನ್ನೋ ಮಾಹಿತಿ ಬರ್ತಿರೋದು ಗಮನಾರ್ಹ ವಿಚಾರ. Ramzan ತಿಂಗಳು ಶುರುವಾಗ್ತಿದ್ದ ಹಾಗೆ Gaza ದಲ್ಲಿ ಕದನ ವಿರಾಮ ಘೋಷಣೆಯಾಗಬೇಕು ಅನ್ನೋ ಮಾತುಗಳು ವಿಶ್ವಮಟ್ಟದಲ್ಲಿ ಚರ್ಚೆಗೆ ಬರ್ತಾ ಇದೆ. ಮುಖ್ಯವಾಗಿ ಕದನ ವಿರಾಮ ಘೋಷಣೆ ಕುರಿತಂತೆ ನಮ್ಮ ಪ್ರಯತ್ನವನ್ನು ಮುಂದುವರಿಸಿದ್ದೀವಿ ಅಂತ ಅಮೆರಿಕ ಹೇಳಿದೆ. ವಿಶ್ವಸಂಸ್ಥೆಯ ಜನರಲ್ ಸೆಕ್ರೆಟರಿ ಆಂಟೋನಿಯೋ ಗುಟ್ರೆಸ್ ಕೂಡ Ramzan ತಿಂಗಳಲ್ಲಿ Gaza ಯುದ್ಧ ನಿಲ್ಲಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಆದರೆ ಇದೆಲ್ಲದರ ಮಧ್ಯೆ Israel ಮತ್ತು ಹಮಾಸ್ನ ಗಲಾಟೆ ಕುಸ್ತಿ ಮುಂದುವರೆದಿದೆ. Israel ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ ಕನಿಷ್ಠ 67 ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ Gaza ದ ಹಮಾಸ್ನವರು ಹೇಳ್ಕೊಂಡಿದ್ದಾರೆ. Russia ದಲ್ಲಿ ಜಾಬ್ ಕೊಡಿಸ್ತೀವಿ ಅಂತ ಆಸೆ ತೋರಿಸಿ ಜನರನ್ನ ಕರ್ಕೊಂಡು ಹೋಗಿ ಅವ್ರನ್ನ ಅಲ್ಲಿ ಆಮೇಲೆ ಕೈಗೆ ಬಂದು ಕೊಟ್ಟು ಯೂನಿಫಾರ್ಮ್ ಹಾಕಿ ಹೊಡೆದಾಡಿ ಅಂತ ಹೇಳಿ ಯುಕ್ರೇನ್ ವಿರುದ್ಧ ಫೈಟ್ ಮಾಡೋಕ್ಕೆ Russia ಸೇನೆಗೆ ಸೇರಿಸಿ ಅವ್ರನ್ನ ಕಳಿಸ್ತಾ ಇರೋ ಏಜೆಂಟರ ಜಾಲವನ್ನು ಭಾರತೀಯ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಈ ಏಜೆಂಟರು ಜನರಿಗೆ ಆಮಿಷ ಒಡ್ಡೋ ಕೆಲಸ ಮಾಡ್ತಾ ಇದ್ರು. ಸುಮಾರು 35 ಜನ ಇದೀಗ ಏಜೆಂಟರಿಂದ ಮೋಸ ಹೋಗಿದ್ದಾರೆ ಅಂತ ಕೇಂದ್ರೀಯ ತನಿಖಾ ದಳ CBI ಹೇಳಿದೆ. ಈ ರೀತಿ ಬಲೆಗೆ ಬಿದ್ದ ಭಾರತೀಯರಿಗೆ Russia ಸೇನೆಯಲ್ಲಿ ಯುದ್ಧ ಮಾಡೋಕೆ ಟ್ರೈನಿಂಗ್ ಕೊಡಲಾಗುತ್ತೆ, ಅವರಿಗೆ ಫೋರ್ಸ್ ಮಾಡಲಾಗುತ್ತೆ, ನಂತರ ಡೈರೆಕ್ಟ್ ಯುದ್ಧ ಭೂಮಿಗೇನೆ ಅಟ್ಟಲಾಗ್ತಾ ಇದೆ ಅಂತ CBI ಹೇಳಿದೆ. ಹೋರಾಡಬೇಕು, ಇಲ್ಲಾಂದರೆ ಸಾಯಬೇಕು ಅಲ್ಲಿ. ಸೊ ಈಗ ಹಲವಾರು ಪ್ರೈವೇಟ್ ವೀಸಾ ಕನ್ಸಲ್ಟೆನ್ಸಿಗಳ ಮೇಲೆ ಕೇಸ್ ಹಾಕಲಾಗಿದೆ. ದಿಲ್ಲಿ, ಮುಂಬೈನ ಸುಮಾರು 13 ಲೊಕೇಶನ್ಗಳಲ್ಲಿ CBI raid ಕೂಡ ಮಾಡ್ತಾ ಇದೆ. ಈ ಪ್ರದೇಶಗಳಲ್ಲಿ CBI 50 lakh ರೂಪಾಯಿಗಳನ್ನು ಸೀಸ್ ಕೂಡ ಮಾಡಿದೆ. ಕೆಲ ದೋಷಾರೋಪಣೆಯ ದಾಖಲೆಗಳು, ಎಲೆಕ್ಟ್ರಾನಿಕ್ ಡಿವೈಸ್ಗಳು ಮತ್ತು ಕೆಲ ಶಂಕಿತರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ವಿಶ್ವದ ಪ್ರತಿಷ್ಠಿತ ಅವಾರ್ಡ್ಗಳಲ್ಲಿ ಒಂದಾಗಿರೋ ಆಸ್ಕರ್ನ 2024ರ ಅವಾರ್ಡ್ ಫಂಕ್ಷನ್ ನಡೆದಿದ್ದು, ಯುಕ್ರೇನ್ಗೆ ಮೊದಲ ಬಾರಿಗೆ ಆಸ್ಕರ್ ಬಂದಿದೆ. ಅದು ಕೂಡ ಯುಕ್ರೇನ್ನ ಈಗಿನ ಪರಿಸ್ಥಿತಿ ಕುರಿತು ಮಾಡಲಾದ ಡಾಕ್ಯುಮೆಂಟ್ರಿಗೆ ಈ ಅವಾರ್ಡ್ ಸಿಕ್ಕಿದೆ. 20 ಡೇಸ್ ಇನ್ ಮಾರಿಯೋಪೋಲ್ ಅನ್ನೋ ಯುಕ್ರೇನ್ ಡಾಕ್ಯುಮೆಂಟ್ರಿಗೆ ಬೆಸ್ಟ್ ಡಾಕ್ಯುಮೆಂಟ್ರಿ ಫೀಚರ್ ಕ್ಯಾಟಗರಿಯಲ್ಲಿ ಆಸ್ಕರ್ ಬಂದಿದೆ. ಇದರಲ್ಲಿ ಯುಕ್ರೇನ್ನ ಮಾರಿಯೋಪೋಲ್ ನಗರ Russia ದಾಳಿಗೆ ಒಳಗಾದಾಗ ಅಲ್ಲಿನ ನಿವಾಸಿಗಳು ಪಟ್ಟ ಕಷ್ಟವನ್ನು ತೋರಿಸಲಾಗಿದೆ. ಅಮೆರಿಕನ್ ಸಂಸತ್ನಲ್ಲಿ ಟಿಕ್ಟಾಕ್ ಬ್ಯಾನ್ ಮಾಡೋ ಬಗ್ಗೆ ಬಿಲ್ ರೆಡಿ ಮಾಡೋಕೆ ಚರ್ಚೆಯಾಗ್ತಿದ್ದಾಗ ಅಮೆರಿಕ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಟಿಕ್ಟಾಕ್ ಅನ್ನ ಸಪೋರ್ಟ್ ಮಾಡಿದ್ದಾರೆ. ಟಿಕ್ಟಾಕ್ ಬ್ಯಾನ್ ಮಾಡಿದ್ರೆ ಮಕ್ಕಳು ಹುಚ್ಚರಾಗ್ತಾರೆ ಅಂತ ಹೇಳಿದ್ದಾರೆ. Some kids will go crazy ಅಂತ ಹೇಳಿದ್ದಾರೆ. ತಲೆ ಕೆಟ್ಟುಬಿಡುತ್ತೆ ಮಕ್ಕಳಿಗೆ, ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಜ, ಟಿಕ್ಟಾಕ್ ರಾಷ್ಟ್ರೀಯ ಭದ್ರತೆಗೆ ಅಪಾಯಕಾರಿ. ಆದರೆ ಟಿಕ್ಟಾಕ್ ಬ್ಯಾನ್ ಮಾಡೋದ್ರಿಂದ ಪುಟ್ಟ ಮಕ್ಕಳಿಗೆ ಸಮಸ್ಯೆ ಆಗ್ಬಿಡುತ್ತೆ, ಕ್ರೇಜಿ ಆಗಿಬಿಡ್ತಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಟಿಕ್ಟಾಕ್ ಬ್ಯಾನ್ ಮಾಡಿದ್ರೆ ಮೆಟಾ ಪ್ಲ್ಯಾಟ್ಫಾರ್ಮ್ಗೆ, ಫೇಸ್ಬುಕ್ಗೆ ಹೆಲ್ಪ್ ಆಗುತ್ತೆ, ಇದು ಇನ್ನಷ್ಟು ಬೆಳೆಯುತ್ತೆ, ಅದಕ್ಕೆ ಮತ್ತಷ್ಟು ಲಾಭ ಆಗುತ್ತೆ. ಆದರೆ ಹೀಗಾಗಬಾರದು, ಯಾಕಂದರೆ ಫೇಸ್ಬುಕ್ನಲ್ಲಿ ಪ್ರಾಮಾಣಿಕತೆನೇ ಇಲ್ಲ ಅಂತ ಟ್ರಂಪ್ ಹೇಳಿದ್ದಾರೆ. ಯಾಕಂದರೆ ಇವ್ರನ್ನ ಬ್ಯಾನ್ ಗೀನ್ ಅಂತೆಲ್ಲ ಇವ್ರ ಮೇಲೆ ಕ್ರಮ ತಗೊಂಡಿದ್ರಲ್ಲ ಈ ಹಿಂದೆ ಟ್ವಿಟರ್ನವರು ಮತ್ತು ಈ ಫೇಸ್ಬುಕ್ನವರೆಲ್ಲ, ಹಾಗಾಗಿ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ ಟ್ರಂಪ್ ಅಣ್ಣ. ಹೈಟಿಯಲ್ಲಿ ಹಿಂಸಾಚಾರ ಮತ್ತು ಅವ್ಯವಸ್ಥೆ ಹೆಚ್ಚಾಗ್ತಿರೋ ಮಧ್ಯೆನೇ ಹಂಗಾಮಿ ಅಧ್ಯಕ್ಷ ಏರಿಯಲ್ ಹೆನ್ರಿ ರಾಜೀನಾಮೆ ಕೊಟ್ಟಿದ್ದಾರೆ. ಹೀಗಂತ ಕೆರಬಿಯನ್ ಕಮ್ಯುನಿಟಿಯ ಚೇರ್ಮನ್ ಇರ್ಫಾನ್ ಅಲಿ ಹೇಳಿದ್ದಾರೆ. ಹೈಟಿಯ ಈ ಹಂಗಾಮಿ ಅಧ್ಯಕ್ಷ ಅಧಿಕಾರದಿಂದ ಕೆಳಗಿಳಿಬೇಕು ಅಂತ ಬಹಳ ಟೈಮ್ನಿಂದ ಸಶಸ್ತ್ರ ಗುಂಪುಗಳು ಬಂಡಾಯ ಎದ್ದಿದ್ವು. ಪರಿಣಾಮ ಹೈಟಿಯಲ್ಲಿ ಶಾಂತಿ ಕದಡಿ ಹಿಂಸಾಚಾರ ಮನೆ ಮಾಡಿತ್ತು. ಇದೀಗ ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡುವಂತಾಯಿತು. ಇದರ ನಡುವೆನೇ ಏರಿಯಲ್ ಹೆನ್ರಿ ರಾಜೀನಾಮೆ ಕೊಟ್ಟಿದ್ದಾರೆ. ಅಂದಹಾಗೆ ಹೈಟಿಯ ಕೊನೆಯ ಅಧ್ಯಕ್ಷ ಜೊವನೆಲ್ ಮೊಯ್ಸಿಯ ಹತ್ಯೆ 2021ರಲ್ಲಿ ಆದ ನಂತರ ಏರಿಯಲ್ ಹೆನ್ರಿ ಹೈಟಿಯ ಹಂಗಾಮಿ PM ಆಗಿ ನೇಮಕ ಆಗಿದ್ರು. ಪಾಕ್ನಲ್ಲಿ ಮತ್ತೊಮ್ಮೆ ಅಧ್ಯಕ್ಷರಾಗಿರೋ ಆಸಿಫ್ ಅಲಿ ಜರ್ದಾರಿ ಹೊಸ ನಿರ್ಧಾರವೊಂದನ್ನು ಕೈಗೊಳ್ತಾ ಇದ್ದಾರೆ. ಅಧ್ಯಕ್ಷರಾಗ್ತಿದ್ದ ಹಾಗೆ ಜರ್ದಾರಿ ತಮ್ಮ ಕಿರಿಯ ಮಗಳಾದ ಆಸಿಫಾ ಭುಟ್ಟೋ ಅವರನ್ನ ಪಾಕ್ನ ಮೊದಲ ಮಹಿಳಾ ಪ್ರಜೆಯಾಗಿ ಘೋಷಿಸೋಕೆ ಡಿಸೈಡ್ ಮಾಡಿದ್ದಾರೆ. ಫಸ್ಟ್ ಲೇಡಿ ಆಫ್ ಪಾಕಿಸ್ತಾನ್ ಮಾಡೋಕೆ ಡಿಸೈಡ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಎಲ್ಲ ದೇಶಗಳಲ್ಲಿ ಆಯಾ ದೇಶದ ಅಧ್ಯಕ್ಷರ ಪತ್ನಿ ದೇಶದ ಫಸ್ಟ್ ಲೇಡಿ ಆಗಿರ್ತಾರೆ. ಆದರೆ 2007ರಲ್ಲಿ ಜರ್ದಾರಿ ಪತ್ನಿ, ಪಾಕ್ನ ಏಕೈಕ ಮಹಿಳಾ ಪ್ರಧಾನಿಯೂ ಆಗಿದ್ದ ಬೆನಜೀರ್ ಭುಟ್ಟೋ ಅವ್ರನ್ನ ಹತ್ಯೆ ಮಾಡಲಾಗಿತ್ತು. ಬಳಿಕ ಮರು ಮದುವೆಯಾಗದ ಜರ್ದಾರಿ 2008ರಿಂದ 2013ರವರೆಗೆ ಪಾಕ್ನ ಅಧ್ಯಕ್ಷರಾಗಿದ್ದರು. ಆದರೆ ಆ ವೇಳೆ ದೇಶದ ಪ್ರಥಮ ಮಹಿಳೆ ಯಾರು ಅಂತ ಡಿಕ್ಲೇರ್ ಮಾಡಿರಲಿಲ್ಲ. ಇದೀಗ ತಮ್ಮ ಕಿರಿಯ ಮಗಳು ಅಸಿಫಾ ಅವರನ್ನ ಪಾಕ್ನ ಮೊದಲ ಮಹಿಳಾ ಪ್ರಜೆಯಾಗಿ ಘೋಷಿಸೋಕೆ ನಿರ್ಧಾರ ಮಾಡಿದ್ದಾರೆ. ಭಾರತದಿಂದ ಶಿಕ್ಷಣಕ್ಕೆ ಅಂತ ಅಮೆರಿಕಾಗೆ ಹೋಗೋರ ಸಂಖ್ಯೆ ಹೆಚ್ಚಾಗಿದೆ. 2022-23 ಶೈಕ್ಷಣಿಕ ವರ್ಷದಲ್ಲಿ ಹಿಂದಿನ ವರ್ಷಕ್ಕಿಂತ ಸುಮಾರು 35% ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕಾಗೆ ಶಿಕ್ಷಣಕ್ಕಾಗಿ ಹೋಗಿದ್ದಾರೆ. ಹೀಗಾಗಿ ಅಮೆರಿಕದಲ್ಲಿ ಸದ್ಯ ವಿದ್ಯಾಭ್ಯಾಸ ಮಾಡ್ತಿರೋ ಭಾರತೀಯರ ಸಂಖ್ಯೆ ಸುಮಾರು 2,69,000 ಇದೆ ಅಂತ ಮಾಹಿತಿ ಲಭ್ಯ ಆಗಿದೆ. ಅತ್ಯುತ್ತಮ ಶಿಕ್ಷಣ, ಅದಕ್ಕೂ ಮಿಗಿಲಾಗಿ ಹೆಚ್ಚಿನ ಸಂಬಳ ಇರೋ ಉದ್ಯೋಗಾವಕಾಶಗಳು ಈ ಹೆಚ್ಚಳಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಅದರಲ್ಲೂ ಕಳೆದೆರಡು ವರ್ಷಗಳ ಹಿಂದೆ ಭಾರತೀಯ ವಿದ್ಯಾರ್ಥಿಗಳ ವ್ಯಾಸಂಗಕ್ಕೆ ಕೆನಡಾ ಪ್ರಮುಖ ನೆಲೆಯಾಗಿತ್ತು. ಆದರೆ ಸದ್ಯ ಅಮೆರಿಕ ಭಾರತೀಯ ವಿದ್ಯಾರ್ಥಿಗಳ ವ್ಯಾಸಂಗದ ನೆಚ್ಚಿನ ತಾಣವಾಗಿದೆ. ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ಅಮೆರಿಕ ಅಧ್ಯಕ್ಷರಾದರೆ Russia ಯುದ್ಧದಲ್ಲಿ ಯುಕ್ರೇನ್ಗೆ ಹೆಲ್ಪ್ ಮಾಡೋದಿಲ್ಲ ಅಂತ ಹಂಗರಿ ಪ್ರಧಾನಿ ವಿಕ್ಟರ್ ಓರ್ಬಾನ್ ಹೇಳಿದ್ದಾರೆ. ಅಮೆರಿಕದ ಫ್ಲೋರಿಡಾದಲ್ಲಿ ತಮ್ಮ ದೀರ್ಘಕಾಲದ ಮಿತ್ರ ಟ್ರಂಪ್ರನ್ನ ಮೀಟ್ ಮಾಡಿದ ಬಳಿಕ ವಿಕ್ಟರ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಯುಕ್ರೇನ್ಗೆ ಶಸ್ತ್ರಾಸ್ತ್ರಗಳ ಪೂರೈಕೆ ಬಿಡಿ, ನಯಾ ಪೈಸೆನೂ ಟ್ರಂಪ್ ಕೊಡೋದಿಲ್ಲ, ಹೀಗಾಗಿನೇ Russia ಯುಕ್ರೇನ್ ಯುದ್ಧ ಕೊನೆಗೊಳ್ಳುತ್ತೆ ಅಂತ ವಿಕ್ಟರ್ ಹೇಳಿದ್ದಾರೆ. ವಿಮಾನವೊಂದು ದಿಢೀರ್ ನೆಲಕ್ಕಿಳಿದ ಪರಿಣಾಮ ಸುಮಾರು 50 ಪ್ರಯಾಣಿಕರು ಗಾಯಗೊಂಡಿರುವ ಘಟನೆ ನ್ಯೂಜಿಲೆಂಡ್ನಲ್ಲಿ ಆಗಿದೆ. ಆಕ್ಲೆಂಡ್ ಸಮೀಪ ಈ ಘಟನೆಯಾಗಿದ್ದು, ತಾಂತ್ರಿಕ ಸಮಸ್ಯೆಯಿಂದ ಈ ಅವಘಡ ಉಂಟಾಗಿದೆ ಅಂತ ಗೊತ್ತಾಗಿದೆ. 263 ಪ್ರಯಾಣಿಕರನ್ನ ಹೊತ್ತಿದ್ದ ಈ LA 800 ಅನ್ನೋ ವಿಮಾನ ಆಸ್ಟ್ರೇಲಿಯಾದ ಸಿಡ್ನಿಯಿಂದ ನ್ಯೂಜಿಲೆಂಡ್ನ ಆಕ್ಲೆಂಡ್ಗೆ ತೆರಳ್ತಾ ಇತ್ತು. ಆದರೆ ತಾಂತ್ರಿಕ ಸಮಸ್ಯೆಯಿಂದ ಹಠಾತ್ ನೆಲಕ್ಕಿಳಿದಿದೆ. ಈ ವೇಳೆ ಸೀಟ್ ಬೆಲ್ಟ್ ಧರಿಸದ 50 ಪ್ರಯಾಣಿಕರಿಗೆ ಗಾಯಗಳಾಗಿದ್ದು, ಓರ್ವ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.